ಇವಾಗ ಏನು ಹೇಳ್ತಾ ಇದಾರೆ ಪೊಲೀಸ್ನವರು ಅಂತ?
ಸರ್, ಶುಕ್ರವಾರ ನನ್ನ ಮಗು ಶಾಲೆ ಕಳಿಸ್ದೆ ಸರ್. ಶುಕ್ರವಾರ ದಿನವೇ ನಮ್ಮ ಯಜಮಾನ್ರಿಗೂ ಹಿಡ್ದಿದ್ದು ಅವರು. ನನ್ನ ಮಗಳ ಬಗ್ಗೆ ಇದು ಮಾಡಿಲ್ಲ, ನನ್ನ ಗಂಡನ ಬಗ್ಗೆ ಹೋರಾಟದಲ್ಲಿದ್ದೆ ಸರ್. ಸ್ಟೇಷನ್ ಹತ್ರ ಹೋಗ್ಬೇಕು, ನನ್ನ ಗಂಡನ ಕರ್ಕೊಡ್ಬೇಕು ಅಂತ ಇದು ಮಾಡಿದೆ ಸರ್. ಸರ್, ಅವತ್ತು ನನ್ನ ಮಗು ಬಂದಿದ್ದು ಶಾಲೆಯಿಂದ 5 ಗಂಟೆಗೆ ಸರ್. ನನ್ನ ಮಗು ಕರ್ಕೊಂಡು ಬರೋದು, ಕರ್ಕೊಂಡೋಗಿ ಬಿಡೋದು ನಮ್ಮ ಯಜಮಾನ್ರೇ ಸರ್. ಅವತ್ತು ನಮ್ಮ ಯಜಮಾನ್ರಿಗೆ ಈ ಥರ ಆಗಿರೋ ರೀತಿಗೆ ನಮ್ಮ ಯಜಮಾನ್ರು ಕರ್ಕೊಂಡು ಬರಲಿಲ್ಲ. ಮಗುಗೆ ಅಲ್ಲೇ ಎಲ್ಲ ಇದು ಮಾಡಿಬಿಟ್ಟಿದ್ದಾರೆ ಸರ್, 3 ಜನನೂ ಸೇರಿ.
ಯಾವಾಗ ಹೇಳ್ತಮ್ಮ ಮಗು? ಯಾವಾಗ?
ಮಗು ಬಂದ ತಕ್ಷಣನೇ ಹೇಳೈತೆ ಸರ್ ಅವ್ರ ಅಕ್ಕನಿಗೆ, ಮುಸ್ಕಾನ್ ಅಂತ ಅವ್ರ ಹೆಸರು, ಅವ್ರಿಗೆ ಹೇಳಿದ್ದಾಳೆ, ಅಕ್ಕ ನನಗೆ ತುಂಬ ಹೊಟ್ಟೆ ನೋವು ಮತ್ತು ಕಾಲು ಕೈಯೆಲ್ಲ ನೋವಾಗ್ತೈತೆ ಅಕ್ಕ, ಅಮ್ಮನಿಗೆ ಹೇಳಿದ್ರೆ ಅಮ್ಮ ಹೊಡಿತದೇನೋ ಅಂತ ಹೇಳಲಿಲ್ಲ ನಾನು, ನೀನು ಹೇಳಕ್ಕ ಅಂತ.
ಹಾಂ.
ನನ್ನ ನಾದಿನಿ ನನಗೆ ಫೋನ್ ಮಾಡಿ ಹೇಳಿದ್ರು. ನಾನು ಈಟಿಂದ ಏನೋ ಅಂತ ಅಂದ್ಕೊಂಡು ನನ್ನ ಗಂಡನ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂತ್ಕೊಬಿಟ್ಟೆ ಸರ್. ಮಾರನೇ ದಿನ ನಮ್ಮ ಅಮ್ಮನ ಮನೆ ಕಳಿಸ್ದೆ ಸರ್. ಶನಿವಾರದ ದಿನ, ಶನಿವಾರ ಅಜ್ಜಿ ಮನೆಗೆ ಹೋಗಿ ಎಲ್ಲ ಹೇಳಿದ್ಲು ಸರ್. ಅಲ್ಲೂ ಕೂಡ ಎಲ್ಲ ತಣ್ಣದಾದ ವಸ್ತುವನ್ನು ಮಾಡಿಕೊಟ್ರು ಸರ್.
ನಿಮ್ಮ ತಾಯಿ ಕೂಟ ಏನಂತ ಹೇಳ್ತಮ್ಮ ಮಗು?
ತಾಯಿ ಜೊತೆ ಹೇಳಿದಾರೆ, ಅಜ್ಜಿ ನನ್ನ ಜೊತೆ ನನಗೆ ಶುಕ್ರವಾರ ಸ್ಕೂಲ್ಗೆ ಹೋಗಿದ್ದೆ, ಈ ಥರ ಚಾಕ್ಲೇಟ್ ಮತ್ತು ಕೇಕ್ ಕೊಡ್ತೀನಿ ಬಾ ಅಂತ ವಾಶ್ರೂಮ್ ಹತ್ರ ನನ್ನ ಕ್ಲಾಸ್ಮೇಟ್ ಅವನಿಗೆ ಜೊತೆ ಕಳಿಸ್ಬಿಟ್ಟು ಅಲ್ಲಿ ನನಗೆ 3 ಜನ ಸೇರಿ ಒಬ್ಬ ಬಟ್ಟೆ ಬಿಚ್ಚಿದ, ಒಬ್ಬ ಚಾಕು ತೋರಿಸ್ದ, ಒಬ್ಬ ಬಾಯಿಗೆ ಬಟ್ಟೆ ಕಟ್ಟಿ ಕಣ್ಣು ಮುಚ್ಕೊಂಡು ನನ್ನ ಜೊತೆ ಏನೇನೋ ಮಾಡಿದ್ರು ಅಜ್ಜಿ ಅಂತ ಹೇಳೈತೆ ಸರ್.
ಹ್ಞೂ.
ನಮ್ಮಮ್ಮ ಹೇಳಿದ್ಮೇಲೆ ನನಗೆ ಗೊತ್ತಾಗಿ ಇಲ್ಲಿಗೆ ಕರ್ಕೊಂಡು ಬಂದಿದ್ದೆ ಸರ್. ಪೊಲೀಸ್ನವರು ಮಾಹಿತಿಯನ್ನು ತಗೊಂಡವ್ರೆ, ಅವರು ಹುಡುಕಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದಾರೆ. ಬಟ್ ನಮಗೆ ಏನು ಎತ್ತ ಅಂತ ಗೊತ್ತಾಗ್ತಾಯಿಲ್ಲ ಸರ್.
ಹಾಂ.
ನಮಗೆ ರಿಪೋರ್ಟಲ್ಲಿ ಏನಾಗೈತೆ ಏನು, 3 ದಿನ ಇವತ್ತಕ್ಕೆ ಕರ್ಕೊಂಡು ಬಂದು ಏನು ಅಂತಲೂ ಒಂದು ಸ್ವಲ್ಪನೂ ನಮಗೆ ಅರ್ಥನೇ ಆಗ್ತಾ ಇಲ್ಲ.
ಹ್ಞೂ.
ಇವಾಗ ಏನಂತ ನಮಗೆ ಇದು ಪರಿಹಾರ ಸರ್?
ಆ ಮಗುಗೆ ಯಾವ ರೀತಿ ಆ ಸಂದರ್ಭದಲ್ಲಿ ಎಲ್ಲ ಹೇಳ್ಕೊಂಡಾದ್ಮೇಲೆ ಏನು ಆರೋಗ್ಯದಲ್ಲಿ ಯಾವ ರೀತಿ ವ್ಯತ್ಯಾಸ ಕಾಣ್ತು?
ಹೊಟ್ಟೆ ನೋವು ತುಂಬ, ಹೊಟ್ಟೆ ನೋವಿಂದಾನೇ ನಾನು ಇಲ್ಲಿ ಕರ್ಕೊಂಡು ಬಂದಿದ್ದು.
ಹಾಂ.
ತುಂಬ ಹೊಟ್ಟೆ ನೋವು ಮತ್ತು ರೀಸರ್ಚ್ ಮಾಡೋ ಕಡೆ ತುಂಬ ನೋವು ಅಂತ ಹುಡುಗಿಗೆ ಹೇಳಿದ್ದಾರೆ.
ಹಾಂ.
ಏನಂತ ಬ್ಲೀಡಿಂಗು ಯೂನಿಫಾರ್ಮ್ ಬಟ್ಟೆಲಿ ಹೋಗಿತ್ತಲ್ಲ ಸರ್, ಅವತ್ತಾಗಿತ್ತು.
ಬ್ಲೀಡಿಂಗ್ ಏನಾರು ಆಗ್ತಿತ್ತಾ? ಹಾಂ. ಹಾಂ.
ಅದ್ರ ಬಂದಮೇಲೆ ಒಂದು ಸಲ ಆಯಿತು, ಆಮೇಲೆ ಆಗಲಿಲ್ಲ ಸರ್ ಬ್ಲೀಡಿಂಗು.
ಹ್ಞೂ.
ಹೊಟ್ಟೆ ನೋವು ಅಂತ ಹೇಳ್ತು, ಅದಕ್ಕೆ ನಾವು ಏನಿರೋದು ಮಾಡಿಕೊಟ್ಟಿದ್ದೀವಿ ಸರ್.
ಹ್ಞೂ.
ಈಗ ಪೊಲೀಸರು ಬಟ್ಟೆನೆಲ್ಲ ತಗೊಂಡ್ರಾ?
ಹ್ಞೂ ಸರ್, ತಗೊಂಡವ್ರೆ.
ಏನೇನು ತಗೊಂಡ್ರು?
ಸ್ಕರ್ಟು ಮತ್ತು ಅಂಡರ್ವೇರು ಮತ್ತು ಅದ್ರ ಮೇಲೆ ಬ್ಲೂ ಕಲರ್ ಯೂನಿಫಾರ್ಮ್ದು ಇರುತ್ತಲ್ಲ ಸರ್ ಜಾಕೆಟ್, ಅದು ತೊಗೊಂಡವ್ರೆ ಸರ್.
ಹ್ಞೂ. ಹಾಂ ಹಾಂ. ಏನು ಹೇಳ್ತಾರೆ ಈಗ ಪೊಲೀಸರು, ಏನು ಹೇಳ್ತಾರೆ?
ಪೊಲೀಸ್ನವರು ಮೆಡಿಕಲ್ಗೆ ಇದು ಹೋಗುತ್ತೆ ಅಮ್ಮ, ಅದು ತಗೊಂಡು ಬಂದಮೇಲೆ ನಾವು ಇಲ್ಲಿಂದ ಪ್ರತಿಯೊಂದು ರಿಪೋರ್ಟು ಕೋರ್ಟ್ಗೆ ಕೊಡ್ತೀವಿ, ಅಲ್ಲೇ ಇಂದಾನೇ ಏನಿರೋದು ಬರೋದು ನಾವು ಏನು ಹೇಳೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಹಾಂ ಹಾಂ ಹಾಂ. ಈಗ ಏನು ಹೇಳ್ತಾರೆ? ಈಗ ನಿಮ್ಮ ಮಗಳನ್ನ ಏನಕ್ಕೆ ಅರ್ಜೆಂಟಿಗೆ ಏನು ಡಿಸ್ಚಾರ್ಜ್ ಮಾಡ್ತಾರೆ ಅಂತವ್ರೆ?
ಡಿಸ್ಚಾರ್ಜ್ ಮಾಡ್ತಾಯಿದ್ದಾರೆ ಸರ್.
ಹಾಂ.
ಅದು ಇಲ್ಲಿಂದ ಡಿಸ್ಚಾರ್ಜ್ ಮಾಡಿ ಸ್ಟೇಷನ್ ಹತ್ರ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ.
ಅದು ಏನಂತ ನಮಗೆ ಗೊತ್ತಾಗ್ತಾ ಇಲ್ಲ ಸರ್ ಸರಿಯಾಗಿ.
ಅಲ್ಲ, ಈಗ ಪೊಲೀಸರು ಹೇಳೋದೇನೆಂದರೆ, ಕೆಲವರು ಪೊಲೀಸರಲ್ಲ ಬೇರೆಯವ್ರು ಹೇಳೋದು, ಆ ಹುಡುಗಿ ಮೇಲೆ ಆ ಥರದ್ದು ಏನು ಅತ್ಯಾಚಾರ ಏನೂ ಆಗಿಲ್ಲ, ಸುಳ್ಳು.
ಸರ್, ನಾನು ಒಂದು ಹೆಣ್ಮಗುಗೆ ಜನ್ಮ ಕೊಟ್ಟಿದ್ದೀನಿ ಸರ್. ನನ್ನ ಮಗಳದ್ದು ಪ್ರಚಾರ ಮಾಡಿಕೊಂಡು ನಾನೇನು ಇದು ಮಾಡ್ಕೋತಾ ಇಲ್ಲ ಸರ್. ನನ್ನ ಮನೇಲಿ ಆಲ್ರೆಡಿ ಒಂದು ಪ್ರಾಬ್ಲಮ್ ಇದ್ದು ತಿರ್ಗಾ ನನ್ನ ಪ್ರಾಬ್ಲಮಲ್ಲಿ ಸಿಕ್ಕಾಕೊಳ್ಳೋದಿಲ್ಲ ಸರ್. ನನ್ನ ಮಗು, ನನ್ನ ಗಂಡನಕ್ಕಿಂತ ನನ್ನ ಮಗುದೇ ಜಾಸ್ತಿ ನನಗೆ. ಯಾಕಂದರೆ ನನ್ನ ಥರನೇ ಇನ್ನೂ ಹೆಣ್ಮಕ್ಳು ಮಕ್ಕಳು ಹೋಗ್ತಾರೆ. ತಾಯಿ ಯಾವಾಗೋಸ್ಕರ ಕಳಿಸ್ತಾರೆ? ಶಾಲೆ ಭರವಸೆ ಮೇಲೆ ಕಳಿಸ್ತಾರೆ. ಆ ಶಾಲೆಯಲ್ಲಿ ನನ್ನ ಮಗಳಿಗಾಗಿರೋ ರೀತಿ ಬೇರೆ ಮಕ್ಳಿಗೆ ಆಗಬಾರ್ದು ಅಂತಾನೆ ಸರ್ ನಾವು ಮಾಡ್ತಿರೋದು.
ಅಲ್ಲ, ಟೀಚರ್ ಗಮನಕ್ಕೆ ತಂದ್ರಂತ ಈ ವಿಚಾರ?
ಟೀಚರ್ಗೆ ಹೇಳಿದಾಳೆ ಪಾಪು, ಮಿಸ್ ನನ್ನ ಜೊತೆ ಈ ಥರ ಆಯಿತು ಅಂತ.
ಹ್ಞೂ.
ಆ ರೆಸ್ಪಾನ್ಸ್ ಮಾಡ್ತಿದ್ರೆ ಟೀಚರು ಇಷ್ಟು ಇಲ್ಲಿ ನಿಂತ್ಕೊಳ್ಳೋ ಅವಶ್ಯಕತೆನೇ ಇರಲಿಲ್ಲ ಸರ್. ಒಂದು CC camera ಐತಲ್ಲ ಎಲ್ಲಿ ಅಂತ ಹೇಳಿದ್ರೆ ಇಲ್ಲ ಎಲ್ಲಿ ಅಂತ ಹೇಳ್ತಾ ಇದ್ದಾರೆ. CC camera ಏನು ಇಲ್ಲಮ್ಮ ಅಂತ. ವಾಶ್ರೂಮ್ಗೆ ಹೋಗೋದು ಒಂದು ವಾಚ್ಮ್ಯಾನು ಕೂಡ ಇಲ್ಲ ಅಲ್ಲಿ.
ಪ್ರೈವೇಟ್ ಸ್ಕೂಲಮ್ಮ, government school?
Government school sir.
ಹ್ಞೂ.
ಇದು ಹೆಣ್ಮಗು ವಿಷಯದಲ್ಲಿ ಮಾತಾಡ್ತಾ ಇರೋದು. ಇದು ಚಿಕ್ಕಮಂಡ್ಯ ಕನ್ನಡ ಸರ್ಕಾರಿ ಶಾಲೆಯಲ್ಲಿ 8 ವರ್ಷದ ಮಗುನ ಶುಕ್ರವಾರ ಅತ್ಯಾಚಾರ ಆಗಿದೆ. ಮಗು ಗೊತ್ತಿಲ್ಲದೇನೆ ಕೇಕ್ ಕೊಡಿಸ್ತೀವಿ ಅಂತ ಚಾಕ್ ತೋರಿಸಿ ಒಬ್ಬ ಬಾಯಿ ಮುಚ್ಚಿದ್ದಾರೆ. 3 ಜನ ಸೇರಿದ್ದಾರೆ. ಮಗು ಮಾತ್ರ ಎಲ್ಲ ಸ್ಟೇಟ್ಮೆಂಟ್ ಕೊಡ್ತಾ ಇದೆ. ಆದರೂ ಏನು ಹೇಳ್ತಾರೆ ಡಾಕ್ಟ್ರುಗಳು, ಹೊಟ್ಟೆ ನೋವು, ಹೊಟ್ಟೆ ಮೇಲೆ ಹೊಡೆದಿದ್ದಾರೆ, ಹೊಟ್ಟೆಯಿಂದ ಅದು ಬ್ಲೀಡಿಂಗ್ ಎಲ್ಲ ಬಂದಿದೆ ಸರ್, ಅದು ಬ್ಲೀಡಿಂಗ್ ಬಂದಿದೆ. ಡಾಕ್ಟ್ರುಗಳು ಏನು ಹೇಳ್ತವ್ರೆ ಅಂದರೆ ಅದು ಹೊಟ್ಟೆ ಮೇಲೆ ಹೊಡೆದವ್ರೆ. ಅದಕ್ಕೆ ಇದಕ್ಕೆ ಟೀಚರ್ಸ್ಗಳು ಇದ್ದಾರೆ, HMಗಳು ಇದ್ದಾರೆ, ಪ್ರತಿಯೊಂದು ಶಿಕ್ಷಣ ಅಧಿಕಾರಿಗಳೆಲ್ಲ ಇದಕ್ಕೆ ರೆಸ್ಪಾನ್ಸ್ ಮಾಡಬೇಕು ಸರ್. ಇದಕ್ಕೆ ಯಾಕಂದರೆ ಹೆಣ್ಮಕ್ಳು ಆಗಲಿ ಗಂಡು ಮಕ್ಕಳು ಯಾರೇ ಆಗಿರಲಿ ಓದೋದೆಲ್ಲ ಸರ್ಕಾರಿ ಶಾಲೆಯಲ್ಲಿ ಬಡವ್ರ ಮಕ್ಕಳೇನೆ. ಇದಕ್ಕೆಲ್ಲ ಬಡವ್ರ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಸರ್ಕಾರಿ ಶಾಲೆ ಸೇರಿಸ್ತಾರೆ. ಇದಕ್ಕೆ ಟೀಚರ್ಗಳು ಹೇಳಿದ್ರೆ ನಾವು ಹೋಗಮ್ಮ ಸರ್ಗೆ ಹೇಳಿ ಅಲ್ಲೇ ಹೇಳಿ ಅಂತಾರೆ. ಅಲ್ಲಿ ಟೀಚರ್ ಬಂದು ಏನು ರೆಸ್ಪಾನ್ಸ್ ತಗೊಂಡಿಲ್ಲ ಸರ್.
4 ದಿವಸ ಆಯಿತು ನಮಗೆ, ಇಲ್ಲಿವರೆಗೂ ಏನು ಇದು ಮಾಡಿಲ್ಲ.
ಇದು 4 ದಿನ ಆಗಿದೆ. ಟೀಚರ್ ಮಾತ್ರ ಟೀಚರ್ಗೆ ಹೋಗಿ ಹೇಳೋದಕ್ಕೆ ಏನಂದವ್ರೆ ಅಂದರೆ ಹೋಗಮ್ಮ ಸರ್ಗೆ ಹೇಳೋಗಿ ಅಂತ ಹೇಳಿದ್ದಾರೆ. ಇವ್ ಮಗು ಏನು ಮಾಡ್ಬಿಟ್ರೆ ಸರ್ಗೆ ಹೇಳಿಲ್ಲ. ಇವರು ಮನೆಗೆ ಬಂದ್ಬಿಟ್ಟಿದೆ. ಎದುರ್ಕೊಂಡು 2 ದಿನ ಆದ್ಮೇಲೆ ತಗೊಂಡೋಗಿ ಹೊಟ್ಟೆ ನೋವು ಜಾಸ್ತಿ ಆಗೋದಕ್ಕೆ ಆಸ್ಪತ್ರೆಗೆ ಸೇರಿಸಿರೋದಕ್ಕೆ ಇದು ಅತ್ಯಾಚಾರ ಆಗಿದೆ ಅಂತ ಅಲ್ಲಿ ಬಾಯಿ ಬಿಟ್ಟಿದ್ದಾರೆ ಸರ್. ನಿನ್ನೆ ರಾತ್ರಿಯೂ ಮಗು ಕರ್ಕೊಂಡೋಗ್ಬಿಟ್ಟು ರಾತ್ರಿಯೂ ಇಲ್ಲೇ ತಗೊಬಂದು ಇಲ್ಲಿ ಸ್ಟೇಷನ್ ಮುಂದೆನೆ ಈಗ ಬರ್ತೀವಿ ಈಗ ಬರ್ತೀವಿ ಈಗ ಬರ್ತೀವಿ ಈಗ ಬರ್ತೀವಿ ಅಂದ್ಕೊಂಡು ರಾತ್ರಿ 2 ಗಂಟೆ ರಾತ್ರಿಯಲ್ಲೇ ಇದು ಸರ್ ಇನ್ಸ್ಪೆಕ್ಟ್ರ್ ಸರ್ ಬಂದು ಆಮೇಲೆ ಮಗು ಕರ್ಕೊಬಂದು, ಅದೂ ತಂದೆ ತಾಯಿಗೆ ಹೇಳಿಲ್ಲ ಸರ್.
1 ಗಂಟೆ ರಾತ್ರಿವರೆಗೂ ಇಲ್ಲೇ ಇದ್ದೀವಿ.
ಇಲ್ಲಿ ಸಡನ್ ಇಲ್ಲ ಕೌನ್ಸಿಲರ್ಗೆ ಹೇಳಿಲ್ಲ, ಇಲ್ಲಿ ಕೆರೆಯಲ್ಲಿ ಯಾರಿಗೂ ಹೇಳಿಲ್ಲ. ಈ ಏರಿಯಾದಲ್ಲಿ ಅವರೇ ಸಡನ್ ಬಂದು ಪೊಲೀಸ್ನವ್ರು ಬಂದು ಪ್ರಸನ್ನ ಸರ್ ಅವ್ರು ಬಂದು ತಗೊಂಡೋಗಿದ್ದಾರೆ ಸರ್. ಆಮೇಲೆ ರಾತ್ರಿ 2 ಗಂಟೆ ರಾತ್ರಿಗೆ ಮಗು ಕೊಟ್ಟವ್ರೆ. ಇದಕ್ಕೆ ನ್ಯಾಯ ಸಿಗಬೇಕು. ಯಾ ಮಗು ಮಗು ಅಂತಂದು ಹೆಣ್ಮಗು ಇದಕ್ಕೆ ನ್ಯಾಯ ಸಿಕ್ಕಲೇಬೇಕು ಸರ್.
ಯಾರಾದಾಗ್ಲಿ ನ್ಯಾಯ ಬೇಕು ನಮಗೆ.
ನ್ಯಾಯ ಸಿಗೋ ಗಂಟ ಇದೇ ರೀತಿ ನಾವು ಓಡಾಡ್ತೀವಿ ಸರ್.
ಆ ಪ್ರಸನ್ನ ಪೊಲೀಸ್ ಅವ್ರಿಗೆ ಕರೆಸಲೇಬೇಕು ನೀವು. ಅವ್ರಿಗೆ ಒಂಚೂರು ರೆಸ್ಪೆಕ್ಟೇ ಇಲ್ವಾ ಅವ್ರಿಗೆ?
ಪ್ರಸನ್ನ ಅಂತ ಒಂದು ನನ್ನ ಹೆಸರು ಅಂಜು.
ಪ್ರಸನ್ನ ರೆಸ್ಪೆಕ್ಟ್ ಕೊಟ್ಟೆ.